ಕಾಲಕ್ಕೂ ಹೊರಗಡೆ ಇಟ್ಟಿದ್ರು. ಇವತ್ತು ಬಾಬಾ ಸಾಹೇಬರು ಜೀವಂತವಾಗಿ ದೇಹ ಬಿಟ್ಟಿದ್ರು ಕೂಡ ಜೀವಂತವಾಗಿ ಎಲ್ಲರ
ಸ್ವಲ್ಪ ಹಿಂದೆ ಬಾ, ಹಿಂದೆ ಹಿಂದೆ ಬಾ, ಕರ್ತಿ ಬಾ ಹಿಂದೆ.
ಕೃಷ್ಣಪ್ಪನವರ ಸಂಗಡಿಗರೆಲ್ಲ ಕೂಡಿ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಮಹಾಮಾನವತಾವಾದಿ ಅಂಬೇಡ್ಕರ್ ಅವರ
నీకు జోహార్లు, దీన బాంధవ నీకు జోహార్లు. మానవ జాతికే మచ్చర మనువని, మానవ జాతికే మచ్చర మనువని.
ಸೇರಿದೀವಿ ಅನ್ನೋದನ್ನ ನಿಮಗೆ ಅದ್ಭುತವಾದ ಹಾಡಿನ ಮುಖಾಂತರ ನಿಮ್ಗೆ ಹೇಳಿದ್ದಾರೆ. ಹಾಗಾಗಿ ಇವತ್ತು ದೇಶ ಒಂದ್ ಕಡೆ ಹೋಗ್ತಾ ಇದೆ.
ಅಂಬೇಡ್ಕರ್ ಬರೆದಂತ ಸಂವಿಧಾನ ದಿನ. ನಾನು ಈ ಸಭೆಯಲ್ಲಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ತಮಿಳುನಾಡು ಪಕ್ಕದ ರಾಜ್ಯದಲ್ಲಿ ಒಬ್ಬ ಜಯಲಲಿತ ಹೆಣ್ಣು ಮಗಳು ವಿಧಾನಸಭೆಯಲ್ಲಿ ಮಾತಾಡುವಾಗ ಆಕೆ ಸೀರೆಯನ್ನು ಎಳೆದು ಹೊರಗೆ ಹಾಕಿರ್ತಾರೆ. ಆ ಮೆಟ್ಟಿಲ ಮೇಲೆ ಪ್ರಮಾಣ ಮಾಡ್ತಾಳೆ ಜಯಲಲಿತಾ, ನಾನು ಮುಖ್ಯಮಂತ್ರಿ ಆಗಿ ಈ ವಿಧಾನ
ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್.
ಇದೀಗ ತಾನೇ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ಈ ತಾಲೂಕಿನ ಅಭಿವೃದ್ಧಿ ಅಧಿಕಾರರಾದಂಥ ಬಿ ಶಿವಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಎಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಆಂಧ್ರದ ಖ್ಯಾತ ಕವಿ ಗದ್ದರ್ ಅವರ ಪುತ್ರಿ ವೆನ್ನೆಲ ಮೇಡಮ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇವತ್ತು ಉದ್ಘಾಟನೆ ಮಾಡಿ, ನಮ್ಮನ್ನೆಲ್ಲ ಕುರಿತು ಒಂದು ಕ್ರಾಂತಿಕಾರಿ ಭಾಷಣವನ್ನು ಮಾಡಿ, ಜ್ಯೋತಿ ಬಾಪುಲೆ ಪೂರ್ವಿಕರ ವಿಚಾರವನ್ನು ತಿಳಿಸ್ಕೊಟ್ಟಂತ ಮೇಡಮ್ ಅವರಿಗೆ ಡಾಕ್ಟರ್ ಕೃಷ್ಣಪ್ಪ ನಿಧಾನ ನಿಧಾನ, ಗೊಂದಲ ಮಾಡಿ.
ಜೈ ಭೀಮ್.
చీకటింట బిక్కుమంటూ కలతపడ్డ కళ్ళల్లోన బాకులాంటి ఎలుగు మెరిసెనా.
సంక్రాంతి వచ్చిందే తుమ్మెదా,
సరదాలు తెచ్చిందే తుమ్మెదా,
కొత్త ధాన్యాలతో కోడి పందాలతో ఊరే ఉప్పొంగుతుంటే.
ಮೂರ್ತಿ ಅವರಿಗೆ
సిడుక్యాకే ನನ್ನ ಜಾಡೆ ಸಿಡಿಲು ಬಡ್ದರು ನಿನ್ನ ಕಡಗಾದ ಕೈಯ ಬಿಡಲಾರೆ, ಕಡಗಾದ ಕೈಯ ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ. ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೇನ ಬರುತ್ತೀನಿ, ನಿನ್ನಾಣೆ ನಿನ್ನ ಕೊಡದಾಳೆ, ನಿನ್ನಾಣೆ ನಿನ್ನ ಕೊಡದಾಳೆ. ನಿಲ್ಲು ನಿಲ್ಲದವಳೆ ಕರೆದಾವೆ ಕೈಯ ಬಳೆ, ಬೀರಾವೆ ನಿನ್ನ ನಗೆ ಮುಗುಳೆ, ಬೀರಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.
ನಿಂಗೂ ನನ್ನಲ್ಲಿಯ ಸಂಬಂಧ.
ಬಂಗಾರ ಬೆಳ್ಳಿಯೊಡವೆ ಸಿಂಗಾರ ಮಾಡಿಸುವೆ, ಹೆಂಗಾರ ಒಪ್ಪಿಕೊಳ್ಳೆ ಎಲೆ ಚೆಲುವೆ, ಹೆಂಗಾರ ಒಪ್ಪಿಕೊಳ್ಳೆ ಎಲೆ ಚೆಲುವೆ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.
ಬಣ್ಣದ ಸ್ವರ್ಗ ಮೇಲೆ ಕನ್ಯಾಕು ಗಿಣಿರವ, ಹಣ್ಣಿಲ್ಲವೇನೋ ಮೆಲುವೋಕೆ, ಹಣ್ಣಿಲ್ಲವೇನೋ ಮೆಲುವೋಕೆ.
ನೀನು ಮಲ್ಲಿಗೆ ಬಳ್ಳಿ ನಾನಾದೆ ಮರವಿಲ್ಲಿ, ಸುತ್ತಿಕೊಳ್ಳೆ ನನ್ನ ಸೊಗದಲ್ಲಿ, ಸುತ್ತಿಕೊಳ್ಳೆ ನನ್ನ ಸೊಗದಲ್ಲಿ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.
ಹೆಣ್ಮಕ್ಳೆಲ್ಲ ಸರಿ ವೇದಿಕೆ ಮೇಲೆ ಬನ್ನಿ.
ಚಂದ್ರು.
ಅಂಬೇಡ್ಕರ್ ಅವ್ರು ಹೇಳಿರೋದು, ಹೆಣ್ಮಕ್ಳು ಜಾಸ್ತಿ ಸಂಖ್ಯೆ ಸ್ಟೇಜ್ ಮೇಲೆ ಇರಬೇಕು, ಗಂಡು ಮಕ್ಳು ಕೆಳಗಡೆ ಇರಬೇಕು. ಬನ್ನಿ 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 ಎಲ್ಲ.
ಹಾಗೆ ಹಾಗೆ ಇವತ್ತು ರಕ್ಷಣಾ ವೇದಿಕೆ ಏನು ಪ್ರಧಾನ.